Nivasa ಧಾರಾವಾಹಿಯಲ್ಲಿ ಮಿಂಚುತ್ತಿರುವ ಜಯಂತ್ ಎಲ್ಲರಿಗೂ ಇಷ್ಟ. ಆದರೂ ಒಂಥರ ಭಯ. ಚಿನ್ನುಮರಿಯನ್ನು ಪ್ರೀತಿಸುವ ರೀತಿ ನೋಡಿದ್ರೆ ಗಾಬರಿ ಹುಟ್ಟೋದಂತೂ ಸತ್ಯ. ಆ್ಯಕ್ಟಿಂಗಲ್ಲಿ ಸೈ ಅನ್ಸ್ಕೊಂಡಿದ್ದಾರೆ. ಜಯಂತ್ ನಿಜವಾದ ಹೆಸರು ದೀಪಕ್ ಸುಬ್ರಹ್ಮಣ್ಯ. ಈ ಹಿಂದೆ ದಾಸಪುರಂದರ ಎನ್ನುವ ಧಾರಾವಾಹಿಯಲ್ಲಿ ನಟಿಸಿದ್ರು. ಆ ಅಭಿನಯ ನಿಜಕ್ಕೂ ಅದ್ಭುತವಾಗಿತ್ತು. ದೀಪಕ್ ಸಾಫ್ಟ್ವೇರ್ ಇಂಜಿನಿಯರ್. ಬಾಲ್ಯದಲ್ಲೇ ನಟನೆಯ ಮೇಲೆ ತುಂಬ ಆಸಕ್ತಿ ಇದ್ದದ್ರಿಂದ ಇಪ್ಪತ್ತು ವರ್ಷ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದಾರೆ. ನೂರಾರು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಪರ್ಫಾರ್ಮೆನ್ಸ್ ಇನ್ ರಿಯಾಲಿಸಮ್ ಎನ್ನುವ ಕೋರ್ಸ್ ಕೂಡ ಮಾಡಿ ಇವರು ಆ್ಯಕ್ಟಿಂಗ್ ಫೀಲ್ಡಿಗೆ ಬಂದಿದ್ದಾರೆ. ಹೊಸ ದಿನಚರಿ ಎನ್ನುವ ಸಿನಿಮಾ ಮೂಲಕ ಕನ್ನಡ ಸಿನಿ ಲೋಕಕ್ಕೆ ಕಾಲಿಟ್ಟರು. ಸಾಲಗಾರ, ಜಾರುಬಂಡೆ, ಸುದ್ದಿ, ಆಯಾನ, ಸಾರಾಂಶ ಮೊದಲಾದ ಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಇವರು ಹೆಣ್ಣಿನ ಪಾತ್ರದಲ್ಲಿ ಅಭಿನಯಿಸಿರುವಂತಹ ರಾಣಿ ಚಿತ್ರ ತೆರೆ ಕಂಡಿದೆ. ತುಂಬ ಮುದ್ದಾಗಿ ಕಾಣಿಸ್ತಾರೆ.